ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಗಣೇಶನ ಬ್ಲೆಸ್ಸಿಂಗ್ಸ್ ಏನಿದೆ ಇವತ್ತಿನ ದಿನ, ನಿಮಗೆ ಏನು ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದ್ದಾರೆ, ನಿಮಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರಿಗೆ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸನೇಟ್ ಆದರೆ ಮಾತ್ರ ನೀವು ಇದನ್ನು ತಗೊಳ್ಬೋದು. ಗಣೇಶನ ಕಡೆಯಿಂದ ಏನು ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಗಣೇಶನಿಂದ ಏನು ಬ್ಲೆಸ್ಸಿಂಗ್ಸ್ ಇದೆ. Bottom of the deck protection ಬಂದಿದೆ ನಿಮಗೆ. ಪ್ರೊಟೆಕ್ಷನ್ ಆಗಿ ಅವರು ಯಾವಾಗಲೂ ಕೂಡ ಇರ್ತಾರೆ ಅಂತ ಗಣೇಶನಿಂದ ಬಂದಿರುವಂಥದ್ದು. ನೀವು ಸದ್ಯಕ್ಕೆ ಒಂದಿಷ್ಟು ರಿಲ್ಯಾಕ್ಸ್ ಮಾಡಬೇಕಾಗಿರುವಂಥದ್ದು, ಇಲ್ಲ ಯಾವುದೋ ದೇವಸ್ಥಾನಕ್ಕೆ ಹೋಗಿ, ನೀವು ಇಷ್ಟಪಡುವಂಥ ದೇವಸ್ಥಾನಕ್ಕೆ ಹೋಗಿ ಏನೋ ಒಂದು ಹರಕೆಗಳನ್ನು ದಯವಿಟ್ಟು ತೀರಿಸಿ ಅಂತ ಗಣೇಶನ ಕಡೆಯಿಂದ ಬ್ಲೆಸ್ಸಿಂಗ್ಸ್, ಸಾರಿ, ಗಣೇಶನ ಕಡೆಯಿಂದ ಸಂದೇಶ ಸಿಗ್ತಾ ಇರುವಂಥದ್ದು. ನೀವು ಯಾವುದೋ ಒಂದು ದೇವರಿಗೆ ಹರಕೆನ ಇಟ್ಟು ಮರ್ತಿದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಅದನ್ನು ನೆನಪು ಮಾಡಿಕೊಂಡು ಹರಕೆನ ತೀರಿಸಿ. ಮತ್ತು ರಿಲ್ಯಾಕ್ಸ್ ಆಗಿ ಇರೋದಕ್ಕೂ ನೀವು ಸದ್ಯಕ್ಕೆ ರಿಲ್ಯಾಕ್ಸ್ ಆಗಿ ಇಲ್ಲ, ಹಾಗಾಗಿ ರಿಲ್ಯಾಕ್ಸ್ ಆಗಬೇಕು ಅಂತಂದರೆ ನೀವು ಅಂದ್ಕೊಂಡಿರುವಂಥದ್ದನ್ನು ಮರ್ತಿದ್ದೀರಾ, ಹರಕೆನ ತೀರಿಸಿ ಕಂಪ್ಲೀಟಾಗಿ. ಎಲ್ಲೋ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು, ಅಲ್ಲಿ ಹೋಗೋದು ಬೇಡ, ಒಂದು ಕನ್ಫ್ಯೂಷನ್ಸ್ ನಿಮಗೆ ಇರ್ಬೋದು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನಿಮಗೆ ಪ್ರೊಟೆಕ್ಷನಲ್ಲಿ ಇರುತ್ತೆ. ಮತ್ತು ನೀವು ಏನೋ ಒಂದು ಜ್ಞಾನವನ್ನು ತಿಳ್ಕೊಳ್ಳುವಂಥವ್ರಾಗಿರ್ತೀರ. ಮತ್ತು ನಿಮಗೆ ಇಲ್ಲಿ ಒಂದು ಊಟದ ವಿಚಾರವಾಗಿ ಆಗಿರ್ಬೋದು, ಏನೋ ಊಟದ ವಿಚಾರವಾಗಿ ತುಂಬ ಇಲ್ಲಿ ತುಂಬ ಇಷ್ಟಪಟ್ಟು ಊಟನ ಮಾಡ್ತಾ ಇರ್ಬೋದು. ಗಣೇಶನಿಗೆ ಇಷ್ಟವಾಗಿರುವಂಥ ಮೋದಕನ ಮಾಡಿಕೊಡ್ಬೋದು ನೀವು. ಕೊಡಬೇಕು ಅಂತ ಅಂದ್ಕೊಂಡಿರೋರು ಕೂಡ ಕೊಡ್ಬೋದು ಅಂತ ಬಂದಿರುವಂಥದ್ದು. ಇಡೀ ಪ್ರಪಂಚದಲ್ಲಿ ಏನೇ ನಡೀತಾ ಇದ್ರೂ ಕೂಡ ಅದು ಗಣೇಶನಿಗೆ ಗೊತ್ತಾಗತ್ತೆ. ಎಲ್ಲ ಗ್ರಹಗತಿಗಳನ್ನು ಕೂಡ ಅವರು ತಿಳ್ಕೊಡ್ತಿದ್ದಾರೆ. ನಿಮಗೆ ಯಾವ ರೀತಿಯ ಒಂದು ಸಂದೇಶನ ಕೊಡ್ತಾ ಇದ್ದಾರೆ, ನಿಮಗೆ ಒಂದು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಅದನ್ನು ಸ್ವೀಕಾರ ಮಾಡಿ. ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ, ನಿಮಗೇನೋ ಸಮಸ್ಯೆ ಇರ್ಬೋದು, ಗುಡ್ ನ್ಯೂಸ್ ಇರ್ಬೋದು, ಏನೋ ಒಂದು ಸಮಥಿಂಗ್ ನಡೀತಾ ಇದೆ, ಅದನ್ನು ನೀವು ಸರಿಯಾಗಿ ಫೈನಾನ್ಷಿಯಲ್ ವಿಚಾರ ಆಗಿರ್ಬೋದು, ಮತ್ತು ನಿಮಗೆ ಒಂದು ನಿಮ್ಮ ಚಕ್ರಗಳ ಬಗ್ಗೆ ಆಗಿರ್ಬೋದು, ಏನೋ ಒಂದು ಸಂದೇಶನ ತಿಳಿಸ್ಕೊಡ್ತಾ ಇದ್ದಾರೆ, ಅದನ್ನು ನೀವು ರಿಸೀವ್ ಮಾಡ್ತಾ ಇಲ್ಲ, ದಯವಿಟ್ಟು ರಿಸೀವ್ ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಎಲ್ಲೋ ಫ್ಯೂಚರ್ ಪ್ಲ್ಯಾನಿಂಗ್ ನಡೀತಾ ಇದೆ, ನಿಮ್ಮ ಫ್ಯೂಚರ್ ಪ್ಲ್ಯಾನಿಂಗ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು. ಅದಕ್ಕೆ ಒಂದು ರೀತಿಯಲ್ಲಿ ಒಂದು ಅವರು ಕೂಡ ನಿಮ್ಮ ಜೊತೆ ಸಹಕಾರ ಕೊಡ್ತಾರೆ. ನಿಮ್ಮ ಫ್ಯೂಚರ್ ಪ್ಲ್ಯಾನಿಂಗ್ ಏನು ನಡೀತಾ ಇದೆ, ಒಂದು ನೀವು ಎಲ್ಲೋ ಹೋಗಬೇಕು ಅಂತ ಅಂದ್ಕೊಂಡಿರೋದಿರ್ಬೋದು, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ಸಪೋರ್ಟಿವ್ ಆಗಿ ಅವರು ಕೂಡ ಇರ್ತಾರೆ, ನಿಮ್ಮ ಜೊತೆ ಅವ್ರು ಇರ್ತಾರೆ, ಇಂಡೈರೆಕ್ಟಾಗಿ ನಿಮ್ಮ ಜೊತೆ ಅವರು ಪ್ರಯಾಣನ ಮಾಡ್ತಾರೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹೀಲಿಂಗ್ ಮಾಡ್ಕೊಳ್ಬೇಕಾಗಿದೆ ನೀವು, ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ ಅಂತ ಕೂಡ ಇದೆ. ಹಾಗಾಗಿ ಇಲ್ಲಿ ಒಂದು ಪ್ರಯಾಣ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗುವಂಥದ್ದು, ಇಲ್ಲಿ ಏನೋ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ಕೆಲವೊಂದು ವಿಚಾರಗಳಲ್ಲಿ, ಆ ಸಮಸ್ಯೆಗಳಿಗೆ ಒಂದಿಷ್ಟು ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ ಬಂದ್ರೂ ಕೂಡ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಕೂಡ ಇದೆ. ಕೆಲವ್ರಿಗೆ ತುಂಬ ಡೀಪಾಗಿ ಭಯ ಕೂಡ ಇದೆ. ಯಾಕೆ ಅಂತ ಅಂದರೆ ಅವರು ಒಂದು ರೀತಿಯಲ್ಲಿ ತುಂಬ ಭಯ ಪಡ್ತಾ ಇರ್ಬೋದು ಅವ್ರ ಲೈಫಲ್ಲಿ, ಆರೋಗ್ಯದ ವಿಚಾರವಾಗಿ ಆಗಿರ್ಬೋದು, ಏನು ತುಂಬ ಇಲ್ಲಿ ಹೆಡ್ ಪೈನ್ ನಿಮಗೆ ತುಂಬ ಇರ್ಬೋದು. ಅದೊಂದು ರೀತಿಯಲ್ಲಿ ಒಂದು ಯೂನಿವರ್ಸ್ ಕೂಡ ಇದೆ ಅಂತ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಏನೋ ಒಂದು ಫಲಗಳನ್ನು ಕೊಡುವಂಥದ್ದು, ದೇವರುಗಳಿಗೆ ಹರಕೆನ ಇಟ್ಕೊಂಡಿದ್ರೆ ಮರ್ತಿರ್ಬೋದು, ಅದನ್ನು ಕೊಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಇಲ್ಲ ಅಂತ ಅಂದರೆ ಡಿಸಿಷನ್ನ ದೇವ್ರು ತಗೊಳ್ತಾರೆ, ಅವ್ರು ಹೇಗೆ ಪಡ್ಕೊಳ್ಬೇಕು ಅಂತ ಗೊತ್ತಿದೆ, ತುಂಬ ಸ್ಟ್ರಿಕ್ಟಾಗಿ ತಗೊಳ್ಳುವಂಥದ್ದಿದೆ ಕೆಲವೊಂದು ವಿಚಾರಗಳಲ್ಲಿ. ಅಂದರೆ ನಿಮ್ಮ ಶತ್ರುಗಳಾಗಿರ್ಬೋದು, ನಿಮಗೆ ನಿಮ್ಮ ಶತ್ರುಗಳು ಯಾರಿದ್ದಾರೆ ಅವ್ರಿಗೆ ನಾನು ಏನು ಮಾಡಬೇಕು, ಯಾವ ಶಿಕ್ಷೆನ ಕೊಡಬೇಕು ಅದನ್ನು ನಾನು ಕೊಡ್ತೀನಿ, ಹೆದರಬೇಡಿ ಅಂತ ಕೂಡ ಇಲ್ಲಿ ಸಂದೇಶನ ಕೊಡ್ತಾ ಇರುವಂಥದ್ದು. ಪ್ರೊಟೆಕ್ಷನ್ ಇದೆ, ಭಯ ಬೇಡ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಕೂಡ ಬಂದಿರುವಂಥದ್ದು. ನೀವು ಕೆಲವರು ಇಲ್ಲಿ ಪ್ರಸಾದನ ಕೊಟ್ಟಿರುವಂಥವ್ರಾಗಿರ್ಬೋದು, ಮತ್ತು ನಿಮ್ಮನ್ನು ನೀವು ಕೊಟ್ಟಿರುವಂಥ ಊಟ ಆಗಿರ್ಬೋದು, ನೀವು ಮಾಡ್ತಾ ಇರುವಂಥ ಪ್ರಾರ್ಥನೆ ಆಗಿರ್ಬೋದು, ನೀವು ಕೇಳ್ಕೊಳ್ತಾ ಇರುವಂಥ ರೀತಿ ಆಗಿರ್ಬೋದು, ಗಣೇಶನಿಗೆ ಒಂದು ರೀತಿಯಲ್ಲಿ ತುಂಬ ಖುಷಿನ ತಂದುಕೊಟ್ಟಿರುವಂಥದ್ದು, ನಿಮ್ಮ ಮುಗ್ಧತೆ ಅವ್ರಿಗೆ ಇಷ್ಟ ಆಗ್ತಾ ಇರುವಂಥದ್ದು ಇಲ್ಲಿ ಇದೆ. ಗುರುಗೆ ಸಂಬಂಧಪಟ್ಟಿರುವ ವಿಚಾರದಲ್ಲಿ ಏನೋ ಇಲ್ಲಿ ತೃಪ್ತಿ ಆಗಿದೆ ಅವ್ರಿಗೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ಪರ್ಸ್ನಲ್ ಆಗಿ ನಿಮಗೆ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇರುವಂಥದ್ದು. ಗ್ರಹಗತಿಗಳು ನಿಮ್ಮ ಜೀವನಕ್ಕೆ ಚೇಂಜ್ ಆಗ್ತಾ ಇದೆ. ಚೇಂಜ್ ಆಗೋದ್ರಲ್ಲಿ ಇದೆ ಒಂದಿಷ್ಟು ಟ್ರಾನ್ಸ್ಫಾರ್ಮೇಷನ್ನ ತಂದುಕೊಡ್ತಾ ಇದ್ದಾರೆ ಅಂತ ಕೂಡ ಬಂದಿರುವಂಥದ್ದು ಗಣೇಶನ ಕಡೆಯಿಂದ. ಶಕ್ತಿ ಗಣಪತಿ ಬಂದಿರೋದ್ರಿಂದ ನಿಮ್ಮಲ್ಲಿರುವಂಥ ಒಂದು ಸ್ಟ್ರಾಂಗ್ನೆಸ್ ಜಾಸ್ತಿ ಆಗೋಲ್ಲಿದೆ, ಒಂದು ಸ್ಟ್ರಾಂಗ್ನೆಸ್ ಆಗ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ. ನೀವು ಅಂದ್ಕೊಂಡಿರುವಂಥ ಕೆಲಸಗಳೆಲ್ಲದಕ್ಕೂ ಕೂಡ ತಥಾಸ್ತು ಅಂತ ಗಣೇಶನಿಂದ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು ಒಂದು ಒಳ್ಳೆಯ ರೀತಿಯಲ್ಲಿ.
ನಿಮ್ಮ ಶತ್ರುಗಳಿಗೆ ಇಲ್ಲಿ ನಿಮ್ಮ ಶತ್ರುಗಳು ಯಾರಿದ್ದಾರೆ ಅವರಿಗೆ ಅವ್ರು ನೋಡ್ಕೊಳ್ತಾರೆ, ಭಯ ಬೇಡ. ನಿಮ್ಮ ಶತ್ರುಗಳು ಯಾರಿದ್ದಾರೆ ಅವರಿಗೆ ಅವರೇನೆ ಶಿಕ್ಷೆ ಕೊಡ್ತಾರೆ, ಯೋಚನೆ ಮಾಡಬೇಡಿ ಅಂತ ಕೂಡ ಬಂದಿರುವಂಥದ್ದು. ಏನು ಅಚೀವ್ಮೆಂಟ್ ಕಡೆ ಫೋಕಸ್ ಮಾಡ್ತೀರಾ ನೀವು ಅಂತ ಬಂದಿರುವಂಥದ್ದು. ಏನು ಅಚೀವ್ ಮಾಡ್ತೀರಾ ನೀವು? ಮದುವೆ ಆ ವಿಚಾರವಾಗಿ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ಇಲ್ಲಿ ಮದುವೆದೇ ವಿಚಾರವಾಗಿ ತುಂಬ ಟ್ರಿಗರ್ ಮಾಡ್ತಾ ಇರುವಂಥವ್ರಿಗೆ ಮದುವೆ ಕೂಡ ಆಗುತ್ತೆ. ಸರೆಂಡರ್ ಮಾಡ್ಕೊಳ್ಳಿ, ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ, ಮದುವೆ ಆಗುವಂಥ ಅವಕಾಶಗಳು ಬರುತ್ತೆ, ಡಿವೈನ್ ನಿಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಓಂಕಾರನ್ನ ಹೇಳ್ಕೊಳ್ಳೋದ್ರಿಂದ ಕೂಡ ನಿಮಗೆ ಒಂದು ಒಳ್ಳೆ ರೀತಿಯ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಕೂಡ ಬಂದಿದೆ. ಮತ್ತು ಇಲ್ಲಿ ಸರೆಂಡರ್ ಮಾಡ್ಕೊಳ್ಳಿ, ನೀವು ಏನೇ ಅಚೀವ್ ಮಾಡಬೇಕಂದ್ರೂ ಕೂಡ ಸರೆಂಡರ್ ಮಾಡ್ಕೊಳ್ಳಿ. ಬ್ಲೆಸ್ಸಿಂಗ್ಸ್, ತುಂಬ ಬ್ಲೆಸ್ಸಿಂಗ್ಸ್ ಇದೆ ನಿಮ್ಮ ಜೀವನಕ್ಕೆ. ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಗಣೇಶ ನಿಮಗೆ ಕೊಡ್ತಿದ್ದಾರೆ. ಒಂದು ಪಾಸಿಟಿವ್ ಎನರ್ಜಿ ಇದೆ, ನೀವು ಅಂದ್ಕೊಂಡಿರೋದಕ್ಕೆಲ್ಲ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗ್ ಆಗಿ ನಿಮ್ಮ ಜೊತೆ ಯಾವಾಗಲೂ ಕೂಡ ಇರ್ತಾರೆ, ಆದರೆ ನೀವು ಡಿಸೈಡ್ ಮಾಡ್ಕೊಳ್ಬೇಕು ಇಲ್ಲಿ ಅಂತ ಕೂಡ ಬಂದಿದೆ. ಏನೋ ಬೆಲೆ ಬಾಳುವಂಥ ವಸ್ತುಗಳು ನಿಮಗೆ ಸಿಗ್ಬೋದು, ಬೆಲೆ ಬಾಳುವಂಥ ವಸ್ತುಗಳಿಂದ ಏನೋ ಸಮಸ್ಯೆಗಳು ಆಗ್ಬೋದು, ಬಟ್ ಎಚ್ಚರಿಕೆಯಿಂದ ನೀವು ಇರಿ ಅಂತ ಕೂಡ ಇದೆ. ಒಂದು ಸ್ಪಿರಿಚುವಲ್ ಕಡೆ ಹೆಚ್ಚು ಆಧ್ಯಾತ್ಮಿಕದ ಕಡೆ ಗಮನನ ಕೊಡ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಬಂದಿರುವಂಥದ್ದು. ರೂಟ್ ಚಕ್ರದ ಕಡೆ ಫೋಕಸ್ ಮಾಡಿ, ರೂಟ್ ಚಕ್ರನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ, ಏನೋ ಸಮಸ್ಯೆಗಳಾಗುವಂಥ ಚಾನ್ಸಸ್ ಇದೆ ಅಂತ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಗಣೇಶ ನಿಮಗೆಲ್ಲರಿಗೂ ಕೂಡ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ನಿವಾರಣೆಯಾಗಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತಾ, ನಮಗೆಲ್ಲರಿಗೂ ಕೂಡ ಗಣೇಶನ ಬ್ಲೆಸ್ಸಿಂಗ್ ಬೇಕು, ಹಂಗಾಗಿ ಈ ರೀಡಿಂಗ್ನ ಮುಗಿಸ್ತಾ ಇರುವಂಥದ್ದು. Thank you so much.